ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು tata intra V thirty ಗಾಡಿ ಎರಡು ಸಾವಿರದ ಇಪ್ಪತ್ತರ ಮಾಡಲು ಸಿಂಗಲ್ ಓನರ್ ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಫುಲ್ ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಪೂರ್ತಿ ನೋಡಿ, ಫುಲ್ ಡೀಟೇಲ್ಸ್ ಸಿಗುತ್ತೆ. ಕಾಂಟ್ಯಾಕ್ಟ್ ನಂಬರು ಸಿಗುತ್ತೆ ನಿಮಗೆ, ಡೈರೆಕ್ಟಾಗಿ ಓನರ್ ಸಹ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು ವೀಕ್ಷಕರೇ. ಅದಕ್ಕೆ ಮುನ್ನ ನೀವು ಯಾರಾದರೂ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿಕೊಂಡು ಸೆಲೆಕ್ಟ್ ಆಲ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ನಾವು ಯಾವುದೇ ವೀಡಿಯೋ ಅಪ್ಲೋಡ್ ಮಾಡಿದರೆ ಯೂಟ್ಯೂಬಲ್ಲಿ ನಿಮಗೆ ಬೇಗ ಬಂದು ತಲುಪುತ್ತಂತ ಹೇಳ್ಬೋದು ವೀಕ್ಷಕರೇ. ಹಾಗೆ ನಿಮ್ಮ ಯಾವುದೇ ಗಾಡಿ ಸೇಲ್ಗಿದ್ರೂ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಬೇಕಂತ ಅನಿಸಿದರೆ ವೀಕ್ಷಕರೇ, ನಿಮ್ಮ ಗಾಡಿ ಫೋಟೋಸ್ನ ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ನಂಬರ್ಗೆ ನೀವು ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ಈಗ ಈ ವಾಟ್ಸಪ್ಪಿಯಲ್ಲೇ ನಿಮ್ಮ ಗಾಡಿಗಳು ಫೋಟೋಸ್ ಕಳಿಸಿದರೆ ಸಾಕು ವೀಕ್ಷಕರೇ. ಮತ್ತು ಸ್ವಲ್ಪ ಸಮಯದ ನಂತರ ನಾವೇ ನಿಮ್ಗೆ ಕರೆ ಮಾಡಿಬಿಟ್ಟು ಗಾಡಿ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ಆದಷ್ಟು ಬೇಗ ಸೇಲ್ ಆಗೋ ಚಾನ್ಸ್ ಇರುತ್ತೆ ಅಂತ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಕೊಟ್ಟಂಥ ಮಾಹಿತಿ ಮತ್ತು ಕೊಟ್ಟಂಥ ಕಾಂಟ್ಯಾಕ್ಟ್ ನಂಬರೇ ಯೂಟ್ಯೂಬ್ ವಿಡಿಯೋದಲ್ಲಿ ಹಾಕಿರ್ತೀವಿ ವೀಕ್ಷಕರೇ. ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತೀರಂತಾರೆ ಯಾರಾದರೂ ನಿಮ್ಮ ಗಾಡಿ ಇಷ್ಟ ಆಯಿತು ಅಂದರೆ ಡೈರೆಕ್ಟಾಗಿ ನಿಮ್ಮನ್ನೇ ಕಾಂಟ್ಯಾಕ್ಟ್ ಮಾಡಿ ಗಾಡಿನ ತೊಗೊಳ್ತಾರಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಈ ಟಾಟಾ intra V thirtyದು ಗಾಡಿ ಡೀಟೇಲ್ಸ್ ನೋಡಿದ್ರೆ ವೀಕ್ಷಕರೇ, ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದ್ದಾರೆ. ಅದು ಏನೇನು ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು ಒಂದು ಆಡಿಯೋ ಕ್ಲಿಪ್ನ ಪ್ಲೇ ಮಾಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡ್ದೆ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಹಾಗೆ ಸ್ಕ್ರೀನ್ ಮೇಲೆ ಸಹ ರೆಡ್ ಕಲರಲ್ಲಿ ಅದು ಕಾಂಟ್ಯಾಕ್ಟ್ ನಂಬರು ಬರ್ತಿರುತ್ತೆ ವೀಕ್ಷಕರೇ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು ವೀಕ್ಷಕರೇ.
ಯಾವ್ದು ಗಾಡಿ? ಟಾಟಾ ಇಂಟ್ರನಾ?
ಹಾಂ.
ಟಾಟಾ ಇಂಟ್ರನಾ?
ಹಾಂ.
ಹ್ಞೂ, ಯಾವುದು ವಿ ತರ್ಟಿನಾ? ಹಲೋ,
ಹಾಂ.
ಸ್ವಲ್ಪ ಹೊರಗೆ ಬಾಣ, ನೆಟ್ವರ್ಕ್ ಕಟ್ ಆಗ್ತಿದೆ.
ಹೇಳ.
ವಿ ತರ್ಟಿನಾ?
ಹಾಂ, V thirty.
Okay, ಗಾಡಿ ಸೇ ಮಾಡಲೆಷ್ಟು?
ಮಾಡಿ ಇಪ್ಪತ್ತರದ್ದು.
ಓಕೆ, ಓನರ್ ಸಿಂಗಲ್ ಅಲ್ಲ?
ಹಾಂ, ಓ ಸಿಂಗಲ್ ಓನರ್.
ಓಕೆ, ಎಷ್ಟು ಓಡಿದೆ ಗಾಡಿ?
ಹಾಂ.
ಗಾಡಿ ಎಷ್ಟು ಓಡಿದೆ ಅಣ್ಣ?
ಎರಡು.
ಎರಡು ಲಕ್ಷ ಓಡಿದೆಯಾ?
ಹಾಂ.
ಓಕೆ, ಟೈರೆಲ್ಲ ಎಷ್ಟು ಪರ್ಸೆಂಟ್ ಇದಾವೆ ಈಗ?
ಏ ಟೈರ್ ಈಗ ಎರಡು ತಿಂಗಳ ಮುಂಚೆ ಐದು ಟೈರನ್ನು ಹೊಸದು ಹಾಕಿದ್ವಿ.
ಐದು ಹೊಸವಿದಾವಾ?
ಹಾಂ, ಐದು ಸ್ಟೆಪ್ನಿ ಕೂಡ ಹೊಸದೇ.
ಹಾಂ ಹಾಂ.
ಹಾಂ.
ಇದು ಎಫ್ ಸಿ ಇನ್ಸೂರೆನ್ಸ್ ಎಲ್ಲಿ ಮಟ್ಟ ಇದೆ ಇನ್ನು?
ಯಾ ಎಲ್ಲ ರನ್ನಿಂಗ್ ಅದಾವೆ. ಇನ್ನೂ ಇನ್ಸೂರೆನ್ಸ್ಗೆ ಇನ್ನೂ ಐದು ತಿಂಗಳು ಟೈಮ್ ಐತೆ.
ಹಾಂ, ಇದು ಒಳಗಡೆ ಪ್ಲ್ಯಾಟ್ಫಾರ್ಮ್ ಎಲ್ಲ ನೀಟಾಗಿದೆಯಾ?
ಎಲ್ಲ ರನ್ನಿಂಗ್. ಏ ನೀಟಾಗೈತೆ.
ಹ್ಞೂ, ಏನು ಪ್ರಾಬ್ಲಮ್ ಇಲ್ಲ ಅಲ್ಲ ಗಾಡಿ?
ಏನು ಪ್ರಾಬ್ಲಮ್ ಇಲ್ಲ. ನೀ ಬಂದು ಹತ್ಕೊಂಡು ಹೊಡೆದು ನೋಡಿ, ಡೈಲಿ ಹೊಡಿತಾ ಇದ್ದೀನಲ್ಲ.
ಹಾಂ.
ಹಾಂ, ಅದೇ ಅಂತೀರ ಡ್ರೈವರ್ ಕೈ ಕೊಟ್ಟಿದ್ದಿಲ್ಲ, ಇನ್ನೊಂದಿಲ್ಲ, ಬರೀ ಓನರ್ ಹೊಡೆದ್ರಾಗೆ.
ಹ್ಞೂ.
ನಾವು ಓಡಿಸಿರೋದೆ.
ಸರಿ ಸರಿ. ಗಾ
ಹಾಂ, ಒಬ್ಬ ಡ್ರೈವರ್ ಕೂಡ ಹೊಡೆದಿಲ್ಲ ಗಾಡಿನ.
ಹ್ಞೂ, ಓಕೆ, ಗಾಡಿ ಮೇಲೆ ಲೋನ್ ಏನಿಲ್ಲಲ್ಲ?
ಲೋನ್ ಐತೆ.
ಆಯಿತಾ?
ಹಾಂ, ಐತೆ.
ಮತ್ತೆ ಹೆಂಗೆ ಕ್ಲಿಯರ್ ಮಾಡಿಕೊಡ್ತೀರಾ ಏನು ಫುಲ್ ಕ್ಯಾಶಿಗೆ?
ಹಾಂ, ಕ್ಲಿಯರ್ ಮಾಡಿಕೊಡ್ತೀನಿ.
ಹಾಂ, ಲೋನ್ ಕಂಟಿನ್ಯೂ ಏನು ಕೊಡಲ್ಲ?
ಲೋನ್ ಕಂಟಿನ್ಯೂ ಅಂತಂದ್ರೆ ಹಂಗೆ ಸರಿನೇ, ಹಿಂಗೆ ಹೋದ್ರೆ ಹಿಂಗೆ ಸರಿನೇ, ಯಾವ್ದಕ್ಕಾದರೂ ಓಕೆನೇ.
ಹಾಂ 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 ಅದೇ ಈಗ ಲೋನ್ ಕಂಟಿನ್ಯೂ ಅಂದರೆ ಎಷ್ಟು ದಿನ ಅದಾವೆ ಇನ್ನೂ?
ಹಾಗೆ ಇಂಥದ್ದು ಲೋನು ಹದಿನೆಂಟು ಏನೋ ಇದೆ ಕಂತು.
ಹಾಂ ಹಾಂ ಎಷ್ಟು ಬರುತ್ತೆ ಇ ಎಮ್ ಐ?
ಹಾಂ, ಅದು ಹದಿನೈದು ಏನೋ ಬರುತ್ತೆ.
ಹದಿನೈದು.
ಹಾಂ.
ಹಾಂ ಹಾಂ ಅಂದರೆ ಈಗ ಲೋನ್ ಕಂಟಿನ್ಯೂ ಆದರೆ ಹ್ಯಾಂಡ್ ಕ್ಯಾಶ್ ಎಷ್ಟು ಕೊಡಬೇಕು?
ಮಾತಾಡ್ಬೇಕು ನಮ್ಮ ಅಣ್ಣರ ಹತ್ರ ನೋಡಲಿ.
ಹ್ಞೂ
ರೇಟ್ ಮಾತಾಡಿ.
ಸರಿ ಸರಿ. ಅಂದರೆ ಈಗ ಓಲಿ ಫುಲ್ ಕ್ಯಾಶ್ ಅಂದರೆ ಏನು ರೇಟ್ ಹೇಳ್ತೀರಾ? ಅದು ಅಣ್ಣವ್ರಿಗೆ ಕೇಳ್ಬೇಕಾ ಹೆಂಗೆ?
ಅದು ಐದೂವರೆ ಹೇಳಿದ್ವಿ.
ಹ್ಞೂ ಐದೂವರೆ ಲಕ್ಷ ಹೇಳ್ತೀರಾ?
ಐದೂವರೆ. ಹಾಂ ಹಾಂ ಐದೂವರೆ ಹೇಳಿದ್ವಿ.
ಹ್ಞೂ, ಹೆಚ್ಚು ಕಡಿಮೆ ಆಗುತ್ತೆ.
ಲೋನೆಲ್ಲ ನಾವೇ. ಹಾಂ.
ಹಾಂ, ಈ ಲೋನ್ ಮೇಲೆ ಅಂದರೆ ಈಗ ಬರೀ ನಿಮ್ಮ ಊರ ಹತ್ರನಾ ಅಥವಾ ಏನೋ ಆಲ್ ಓವರ್ ಕರ್ನಾಟಕ ಎಲ್ಲಿಂದ ಬಂದರೂ ಕೊಡ್ತೀರಾ?
ಏನು ಹೇಳು?
ಈ ಲೋನ್ ಕಂಟಿನ್ಯೂ ಅಂದರೆ ಕರ್ನಾಟಕದಲ್ಲಿ ಎಲ್ಲಿ ಬಂದರೂ ಕೊಡ್ತೀರಾ ಅಥವಾ ಇಲ್ಲೇ ನಿಯರ್ ನಿಮ್ಮ ನಿಯರ್ ಅಂತವ್ರಿಗೆ ಮಾತ್ರ ಕೊಡ್ತೀರಾ ಅಂದೆ?
ಹಾಂ. ಅದು ಯಾರು ಇದು ಕ್ಲಿಯರ್ ಮಾಡಿಕೊಡು ಅಂದರೆ ಕ್ಲಿಯರ್ ಮಾಡೇ ಕೊಡ್ತೀವಿ. ಇಲ್ಲ, ಲೋನ್ ಕಂಟಿನ್ಯೂ ಇರಲಿ, ಉಳ್ಕೆ ಅಮೌಂಟ್ ನಾವು ಕಟ್ತೀವಿ ಅಂತಂದರೆ ಹಾಗೆ ನಿಮ್ಮ ಹೆಸ್ರಿಗೆ ಮಾಡಿಸಿ.
ಹ್ಞೂ ಸರಿ ಸರಿ. ಅಡ್ರೆಸ್ ಎಲ್ಲಿ ಬರುತ್ತೆ?
ಪಲ್ಲವಗೆರೆ, ಚಿತ್ರದುರ್ಗ ತಾಲೂಕು.
ಚಿತ್ರದುರ್ಗ ತಾಲೂಕು, ಚಿತ್ರದುರ್ಗ ಡಿಸ್ಟಿಕ್ಕು, ಪಲ್ಲವಗೆರೆ.
ಹಾಂ.
ಸರಿ, ಕಾಂಟ್ಯಾಕ್ಟ್ ನಂಬರ್ ನಿಮ್ಮದೇ ಹಾಕ್ಲಾ?
ಹಾಂ, ಹಾಕಿ.
ಹ್ಞೂ ಸರಿ.
ಇನ್ನೊಂದು ನಂಬರ್ ಐತೆ, ಅದನ್ನು ಹಾಕು.
ಇದು ಬೇಡವಾ?
ಹಾಂ.
ಹಾಂ.
ಇನ್ನೊಂದು ನಂಬರ್ ಹಾಕು, ಡಬಲ್ ನೈನ್ ಜೀರೋ.
ಹಾಂ ಸರಿ, ಹೇಳು.
Double nine zero.
Double nine zero.
Two seven.
Two seven.
Five two five two one.
Five two five two one.
ಹಾಂ.
ಇದು ಕಾಂಟ್ಯಾಕ್ಟ್ ನಂಬರಾ?
ಹಾಂ, ಕಾಂಟ್ಯಾಕ್ಟ್ ನಂಬರು.
ಸರಿ ಸರಿ.
ಹಾಂ.
ಕೇಳಿಸ್ಕೊನಲ್ಲ ವೀಕ್ಷಕರೇ, ಇದಿಷ್ಟು ಗಾಡಿಯವರೇ ಗಾಡಿ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. ನಿಮ್ಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಥವಾ ಅಡ್ರೆಸ್ ಗೊತ್ತಾಗಲಿಲ್ಲ ಅಂದರೆ ನೀವು ಸ್ಕ್ರೀನ್ ಮೇಲೆ ಕಾಣಿಸ್ತಿಲ್ಲ ಆ ನಂಬರ್ಗೆ ಕರೆ ಮಾಡಿದರೆ ಫುಲ್ ಡೀಟೇಲ್ಸು, ಅಡ್ರೆಸ್ಸು ಎಲ್ಲ ಪೂರ್ತಿ ಅವರೇ ಕೊಡ್ತಾರಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಕೊನೆಯದಾಗಿ ನೀವು ಇನ್ನೂ ಸಹ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಕ್ಕೆ ಒಂದು ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಟ್ಟು, ಆದಷ್ಟು ಈ ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅವರು ಕೂಡ ನೀವು ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ವೀಕ್ಷಕರೇ. ಹಾಗೆ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿದ್ರೂ ನಮ್ಮ ಯೂಟ್ಯೂಬ್ ಚಾನಲ್ ವಾಟ್ಸಪ್ನಾಗೆ ಕಳಿಸೋದನ್ನು ಮರಿಬೇಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತಿದ್ದೇನೆ ವೀಕ್ಷಕರೇ. Thank you. ಹಾಗೆ ಈಗ ಸ್ಕ್ರೀನ್ ಮೇಲೆ ಸಹ ನಂಬರ್ ಬರ್ತಿದೆಯಲ್ಲ, ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ಸಂಖ್ಯೆ ವೀಕ್ಷಕರೇ. ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ಈ ನಂಬರ್ಗೆ ವಾಟ್ಸಪ್ಪಲ್ಲಿ ಫೋಟೋ ಕಳಿಸಿ, ಕಾಲ್ ಮಾಡೋಕೆ ಹೋಗ್ಬೇಡಿ. ಓಕೆ.